ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಲಯಾಳಂ ಚಿತ್ರರಂಗದಲ್ಲಿ ಬಹಳಷ್ಟು ತೆರೆಮರೆಯಲ್ಲಿದ್ದಂಥ ಲೈಂಗಿಕ ದೌರ್ಜನ್ಯಗಳು ಜೊತೆಗೆ ಯಾವ ರೀತಿಯಾದಂಥ ಟಾರ್ಚರ್ಗಳನ್ನ ಕೊಡ್ತಾ ಇದ್ರು, ಅದು ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಜೊತೆಗೆ ನಟರು ಕೂಡ ಆಗಿರ್ಬೋದು, ನಟಿಯರ ಮೇಲೆ ನಡೀತಾ ಇರ್ತಕ್ಕಂಥ ನಿರಂತರವಾದಂಥ ಶೋಷಣೆಯ ಬಗ್ಗೆ ಈಗಾಗಲೇ ಹೇಮಾ ಸಮಿತಿ ವರದಿ ಮಾಡಿದೆ. ಅದಕ್ಕೆ ತಲೆದಂಡವೂ ಕೂಡ ಬಹಳಷ್ಟು ಜನರದ್ದಾಗಿದೆ. ಜೊತೆಗೆ ಚಿತ್ರರಂಗದ ಅಧ್ಯಕ್ಷರು ಕೂಡ ರಾಜೀನಾಮೆಯನ್ನು ಕೂಡ ಕೊಟ್ಟು ಹೋಗಿದ್ದಾರೆ. ಅದು ಮಲಯಾಳಂ ಚಿತ್ರರಂಗದಲ್ಲಿ. ಕರ್ನಾಟಕದಲ್ಲೂ ಕೂಡ ಈ ತರಹದ ಶೋಷಣೆ ನಡೀತಾ ಇದೆ ಅನ್ನೋ ಒಂದು ಅಚ್ಚರಿಯ ಮಾಹಿತಿ ಈಗ ಹೊರಗೆ ಬಿದ್ದಿರೋದು. ಅದ್ರ ಕುರಿತಾಗಿ ಒಂದು ಸಮಿತಿಯನ್ನ ನೇಮಕ ಮಾಡಿ ಅನ್ನೋ ಒಂದು ಕೂಗು ಕೂಡ ಕೇಳಿ ಬರ್ತಾರೆ. ಹಾಗಾದ್ರೆ ಕೆಲವೊಬ್ಬ ಹಿರಿಯ ನಟ ನಟಿಯರನ್ನ ನಾವು ಮಾತನಾಡಿಸೋ ಪ್ರಯತ್ನವನ್ನ ಪಡೋಣ. ಈ ವಿಚಾರದಲ್ಲಿ ಕರ್ನಾಟಕದಲ್ಲಿ ನಮಗೆ ಗೊತ್ತಿಲ್ಲದಂತ ಈ ರೀತಿಯಾದಂತ ಕರಾಳ ಮುಖಗಳು ಇದ್ದಾವ ಅನ್ನೋದನ್ನ ನಾವು ಕೂಡ ಪ್ರಶ್ನೆ ಮಾಡ್ಬೇಕಾಗಿದೆ. ಆ ತರದೊಂದು ಪ್ರಯತ್ನವನ್ನ ಪಡೋಣ. ಹಲೋ, ಹಾ ಕೇಳಿಸ್ತಾ ಇದೆ ಮ್ಯಾಮ್?
ಹಲೋ,
ಆಡಿಬಲ್ ಇದೆಯಾ ನನ್ನ ವಾಯ್ಸು?
ಹಾ, ಆಡಿಬಲ್ ಇದೆ, ಹೇಳಿ ಹೇಳಿ. ಹಾಯ್, ನಮಸ್ತೆ.
ಹಾ ಓಕೆ. ಕರ್ನಾಟಕದಲ್ಲೂ ಕೂಡ ಒಂದು ಸೆನ್ಸೇಷನ್ ಮಾಡ್ತಾ ಇರೋ ಸುದ್ದಿ ನಿಮ್ಗೆ ಗೊತ್ತಿರ್ಬೋದು. ಒಂದು ಹೇಮಾ ಸಮಿತಿ ತರ ಕರ್ನಾಟಕದಲ್ಲೂ ಒಂದು ಸಮಿತಿ ರಚನೆ ಮಾಡಬೇಕು ಅನ್ನೋ ಸುದ್ದಿ ಹರಿದಾಡ್ತಾ ಇರೋದು.
ಹೌದು ಹೌದು
ಸೊ ಹಾಗಾಗಿ ಕನ್ನಡದಲ್ಲಿ ಆ ಥರದೊಂದು ಇಶ್ಯೂಸ್ ಇದೆಯಾ? ಜೊತೆಗೆ ಆ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದಾರಾ ನಟಿಯರು? ಜೊತೆಗೆ ಅದ್ರ ಕುರಿತಾಗಿ ಏನ್ ಹೇಳ್ತೀರಾ ನೀವು, ನಿಮ್ಮ ಅಭಿಪ್ರಾಯ ಏನು ಅನ್ನೋ ಒಂದು ವಿಷಯವಾಗಿ ಮ್ಯಾಮ್?
ಸರ್, ನಾನು ಹಾನೆಸ್ಟ್ ಆಗಿ ಫಸ್ಟ್ ಅಲ್ಲಿ ಹೇಮಾ ಕಮಿಟಿ ಏನೇನ್ ಇದೆ ನಾನು ತಿಳ್ಕೊಂಡ್ಬಿಟ್ಟು ಆಮೇಲೆ ಕಾಲ್ ಮಾಡ್ತೀನಿ. Because ನನ್ಗಲ್ಲಿ ಆ, ಅಲ್ಲಿ ಇಶ್ಯೂಸ್ ಆಗಿರೋದು ಗೊತ್ತು, ಬಟ್ ಹೇಮಾ ಕಮಿಟಿಲಿ ಏನೇನ್ ನಿಭಾಯಿಸ್ತಾರೆ ಅದ್ ಯಾವ್ದ್ರ ಬಗ್ಗೆ ನಂಗೆ ತುಂಬಾ ಆ, ಆ, ಇದಿಲ್ಲ, ಆ, ಏನಂತಾರೆ ಎಕ್ಸಾಕ್ಟ್ ಆಗಿ ನನ್ಗೆ ನಾಲೆಜ್ ಇಲ್ಲ.
ಹ್ಮ್ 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 ಹ್ಮ್
ಬಟ್ ಏನ್ ಆಗ್ತಿದೆ ಅಂತ ವಿಷಯ ಆ, ಗೊತ್ತಿದೆ ಅಷ್ಟೇ.
ಹ್ಮ್ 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 ಹ್ಮ್
ಆ ಹಾಗಾಗಿ ನಾನ್ ಸುಮ್ನೆ hema commitee ಇಲ್ಲೂ ಆಗ್ಬೇಕು ಅದೆಲ್ಲ ಮಾತಾಡಿದ್ರೆ ತಪ್ಪಾಗುತ್ತೆ. Because ನಂಗೆ ಅಲ್ಲಿ ಏನೇನ್ ಏನ್ ಮಾಡ್ತಾರೆ ಆ ಕಮಿಟಿಲಿ ಏನೇನಿದೆ ಅನ್ನೋದ್ರ ಬಗ್ಗೆ ಐಡಿಯಾ. ನಾನು ಒಂದ್ಸಲ ತಿಳ್ಕೊಂಡ್ಬಿಟ್ಟು what it is ಅಂತ ಇದಾದ್ಮೇಲೆ ನಾನು ಕಾಲ್ ಮಾಡಿ ನಾನು ಮಾತಾಡ್ತೀನಿ ಸರ್ ಅದ್ರ ಬಗ್ಗೆ.
ಹ್ಮ್ ಹ್ಮ್
ಅಂದ್ರೆ ನನಗೆ ನಾ ಹಾನೆಸ್ಟ್ ಆಗಿ ನನಗೆ ಪರ್ಸನಲಿ ಅಂತ ನಾನ್ I been fortunate enough that ನಮ್ ಇಂಡಸ್ಟ್ರಿಲಿ ಏನು ಆ, ನಾನ್ ಕಂಡು ಬಂದಂಗೆ ನಾನ್ ತುಂಬಾ ಒಳ್ಳೊಳ್ಳೆ ಟೀಮ್ ಸಿಕ್ಕಿದೆ ನನ್ಗೆ ವರ್ಕ್ ಮಾಡೋದಕ್ಕೆ.
ಹ್ಮ್ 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 ಹ್ಮ್
ಆ ನಾನ್ ನಾನ್ ಕೇಳಿರೋದು ಆ, ಯಾವ್ದು ಹಂಗೆ ನನ್ನ ಫ್ರೆಂಡ್ಸ್ ಆಗ್ಲಿ ಅಥವಾ ಕೋ ಆಕ್ಟರ್ಸ್ ನಾವ್ ಏನ್ ವರ್ಕ್ ಮಾಡ್ತೀವಿ, ನಾನಾಗಿ ಪರ್ಸನಲ್ ಆಗಿ ಯಾರು ನನ್ನ ಹತ್ರನೂ ಶೇರ್ ಮಾಡಿಲ್ಲ.
ಹ್ಮ್ ಹ್ಮ್
ಸೊ ಪರ್ಸನಲ್ ಎಕ್ಸ್ಪೀರಿಯನ್ಸಸ್ ಆತರ ಆಗಿಲ್ಲ.
ಹ್ಮ್ ಹ್ಮ್
ಸೊ ಟಚ್ ವುಡ್, ಬಟ್ ಮಿಕ್ಕಿದೆಲ್ಲ ಹೇಗಿದೆ ಹೆಂಗಿದೆ ಅಷ್ಟು ನಿಜವಾಗ್ಲೂ ಐಡಿಯಾ ಇಲ್ಲ ಸರ್ ನನ್ಗೆ.
ಹ್ಮ್ ಅದು ಏನಾಗ್ಬಿಟ್ಟಿದೆ ಅಂದ್ರೆ, ಒಂದು ಲೈಂಗಿಕ ದೌರ್ಜನ್ಯದ ವಿಷಯಗಳು ಅಲ್ಲಿ ಸದ್ದು ಮಾಡ್ತಾ ಇದ್ದಾಗೆ ಅಥವಾ ಆ ಥರದೊಂದು ವಿಷಯಗಳು ಹೊರ ಬರ್ತಾ ಇದ್ದಾಗೆ ಕರ್ನಾಟಕದಲ್ಲೂ ಕೂಡ ಆ ಥರದೊಂದು ಕಮಿಟಿ ರಚನೆ ಆಗ್ಲಿ ಅಂತ ಹೇಳಿ ಆ ಥರದೊಂದು ಹೊಸ ನಿರ್ಧಾರವನ್ನು ಏನಾದರೂ ತೆಗೆದುಕೊಂಡ್ರ, ಅಥವಾ ಅಟ್ಲೀಸ್ಟ್ ಆ ಥರದ ಸಮಸ್ಯೆಗಳು ಇಲ್ಲಿ ಇದೆಯಾ ಅನ್ನೋದು ಬೇಕಾಗಿತ್ತು.
ಸೊ
ಸೊ ಹಾಗಾಗಿ ಅಷ್ಟೇ, ಅಟ್ಲೀಸ್ಟ್ ನಿಮಗೆ ಆ ಥರದ್ದು ಯಾರು ಶೇರ್ ಮಾಡಿಲ್ಲ ಅಂತ ಅಂದ್ರಲ್ಲ.
ಸರ್ ಅದೇ ನನಗೆ ಹಾ ಅದೇ ನನಗೆ ಯಾರು ಆತರ ಶೇರ್ ಮಾಡಿದ್ದು ಇಲ್ಲ ಸರ್.
ಹ್ಮ್
ಬಟ್ ನನ್ಗೂ ಪರ್ಸನಲಿ ಆತರ ಯಾವ ಎಕ್ಸ್ಪೀರಿಯನ್ಸಸ್ ಆಗಿಲ್ಲ. ಬಟ್ ನನ್ಗೆ ಕೆಲವರು ವಿಷಯ ಹೇಳೋದು, ಇವಾಗ ಇಂಡಸ್ಟ್ರಿ ತುಂಬಾ ಬದ್ಲಾಗಿದೆ, ಆ ಕೆಲ್ಸದ ಮೇಲೆನೆ ಜಾಸ್ತಿ ಆ ಏನು ಫೋಕಸ್ ಮಾಡ್ತಾರೆ, ಬೇರೆ ಯಾವ ಆ ತರ ಇಲ್ಲ ಇವಾಗ ಅಂತಾನೆ ನಾನ್ ಜಾಸ್ತಿ ಕೇಳಿದೀನಿ ಹೊರತು ನೆಗೆಟಿವ್ ಆಗಿ ಏನೋ ನಾನ್ ಕೇಳ್ಪಟ್ಟಿಲ್ಲ ಅಂಡ್ ಅನುಭವ ಕೂಡ ಆಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ನಾ ಸುಮ್ನೆ ನಾನು ವಾಯ್ಸ್ ರೇಸ್ ಮಾಡ್ತೀನಿ ಅಂತ ಸುಮ್ನೆ ಮಾತಾಡಿದ್ರೆ ತಪ್ಪಾಗತ್ತೆ, because non work ಮಾಡಿರೋ ಟೀಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊಂಡಿದ್ದಾರೆ ನನ್ನ.
ಹ್ಮ್ ಹ್ಮ್ ಹ್ಮ್
So I been lucky enough, ಒಳ್ಳೊಳ್ಳೆ ಟೀಮ್ಸ್ ಜೊತೆ ಕೆಲಸ ಮಾಡಿದ್ದೀನಿ ನಾನು.
ಹ್ಮ್ ಓಕೆ. ಬಟ್ ಈಗ ಆ ಥರದೊಂದು ಕಮಿಟಿ ರಚನೆ ಮಾಡಬೇಕು ಅಂತ ಒಂದು ಕೂಗು ಕೇಳಿ ಬರ್ತಾರೋ ಟೀಮ್ನಲ್ಲಿ ಯಾರ್ಯಾರು ಇದ್ದಾರೆ ಅಂತ ಗೊತ್ತಾ ಮ್ಯಾಮ್? ಈಗ ಅಟ್ಲೀಸ್ಟ್ ಈ ತರ ಡಿಮಾಂಡ್ ಇಟ್ಟಿರೋದ್ರಲ್ಲಿ.
ಅದೇ ಅದಕ್ಕೆ ಸರ್ ನನ್ಗೆ ಮಲಯಾಳಂ ಅಲ್ಲಿ ಆತರ ಆಗಿದೆ ಅಂತ ಅಷ್ಟೇ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅದ್ರಲ್ಲಿ ಆ ಕಮಿಟಿಲಿ ಏನ್ ಮಾಡ್ತಿದಾರೆ, ಆ ಅದ್ ಫಾರ್ಮ್ ಮಾಡಿ ಹೇಗ್ ಅದನ್ನ ನಿಲ್ಸ್ಬೇಕು ಅನ್ನೋದನ್ನ ಆ ಏನಂತಾರೆ ಅವ್ರ ರೂಲ್ಸ್ ರೆಗ್ಯುಲೇಷನ್ಸ್ ಹಾಕೊಂಡಿರ್ತಾರಲ್ಲ, ಅಥವಾ ಪ್ಲಾನ್ಸ್ ಅಂತ ಏನಾದ್ರು ಮಾಡ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಯಾವ್ದು ಐಡಿಯಾ ಇಲ್ಲ.
ಹ್ಮ್ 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 ಹ್ಮ್
ಸೊ ನಂಗೆ ಸುಮ್ನೆ ಇಲ್ಲೂ ರಚನೆ ಆಗ್ಬೇಕು ಅದು ಅಂತ ಹೇಳೋದು ತಪ್ಪಾಗತ್ತೆ, because ನಂಗೆ ಅಲ್ಲಿ ಏನ್ ಮಾಡ್ ಏನೇನ್ ರಚನೆ ಆಗಿದೆ ಅನ್ನೋದೇ ಗೊತ್ತಿಲ್ಲ ಅಲ್ಲ ಇನ್ನ. ಸೊ ಹಾಗಾಗಿ ಆ ಸುಮ್ನೆ ಮಾತಾಡೋದಕ್ ನನಗೆ ಇಷ್ಟ ಇಲ್ಲ.
ಹ್ಮ್ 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 Okay ma'am, okay, thank you, thank you ma'am, thank you.
Done done sir.
Hello.
ಹಾ ಹೇಳಿ ರಾಕೇಶ್.
ಹಾ ಮೇಡಮ್ ನಮಸ್ತೆ. ಅದೇ ಈಗ ಗೊತ್ತಿದೆ ನಿಮಗೆ ಸ್ಯಾಂಡಲ್ವುಡ್ನಲ್ಲಿ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಂತ, ಒಂದು ವಿಷಯವಾಗಿ ಒಂದು ರಿಯಾಕ್ಷನ್.
ನಂಗ್ ನಿಜ ಗೊತ್ತಿಲ್ಲ, ನಾನು ಯು ಎಸ್ ಅಲ್ಲಿ ಇದ್ದೀನಿ.
ಹ್ಮ್ ಹೌದಾ? ಇಲ್ಲ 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 ದರ್ಶನ್ ವಿಚಾರವಾಗಿ ಅಂತೂ ಅಲ್ಲ, ಒಂದು ಹೇಮಾ ಸಮಿತಿಯ ಪ್ರಕಾರ ನಮ್ಮ ಕರ್ನಾಟಕದಲ್ಲೂ ಕೂಡ ಆ ಥರದೊಂದು ಸಮಿತಿ ರಚನೆ ಆಗ್ಬೇಕು ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ.
ಹಾ
ನಿಮ್ಮ ನಿಲುವೇನು ಆ ಥರದ? ಈಗ ಅಪ್ಕಮಿಂಗ್ ಒಂದು ಶೈನ್ ಆಗ್ತಾ ಇರೋ ನಟಿ ನೀವು.
ನಾನು ಒಂಚೂರು ಅದ್ರ ಬಗ್ಗೆ ನೋಡ್ಕೊಂಡು ನಾನ್ ನಿಮ್ಗೆ ಏನು ಅಂತ ನಾನ್ ಖಂಡಿತ ಹೇಳ್ತೀನಿ.
ಹ್ಮ್
ಯಾಕಂದ್ರೆ ನಾನು ಆಲ್ಮೋಸ್ಟ್ ಟೆನ್ ಡೇಸ್ ಆಯ್ತು ಯು ಎಸ್ ಬಂದು, ಅದಕ್ಕೋಸ್ಕರ.
ಹ್ಮ್ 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 ಖಂಡಿತ ಖಂಡಿತ ಮ್ಯಾಮ್. ಹಾ ಮೇಡಮ್, ಅದೇ ಕರ್ನಾಟಕದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆ ಒಂದು ಮಾಹಿತಿ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ ನಾನು. ಹೇಮಾ ಸಮಿತಿ ವರದಿ ಪ್ರಕಾರ ಕರ್ನಾಟಕದಲ್ಲೂ ಆ ಥರದ ಒಂದು ಸಮಿತಿಯನ್ನ ರಚನೆ ಮಾಡಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇದೆ ಮ್ಯಾಮ್.
ಹ್ಮ್ ಹ್ಮ್
ಆ, ಅದರ ಪರವಾಗಿ ಅಥವಾ ವಿರೋಧವಾಗಿ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ನಿಲುವೇನು? ಆ ಥರದೊಂದು ಸಮಿತಿ ಕರ್ನಾಟಕದಲ್ಲೂ ಅಗತ್ಯ ಇದೆಯಾ?
ಏನು ಹೇಳೋಂಗಿಲ್ಲ ಸರ್, ನಿಮಗೆಲ್ಲ ಏನಿರುತ್ತೋ ಅದೇ ನನಗೂನು.
ಹ್ಮ್ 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 ಹ್ಮ್
ನೀವೇನ್ ಅನ್ಕೋತೀರೋ ನಾನು ಅದೇ ಅನ್ಕೋತೀನಿ. ಓಕೆ,
ಅಲ್ಲ, ಸಿನಿಮಾ ರಂಗದಲ್ಲಿ ತುಂಬಾ ಹಿರಿಯ ಅನುಭವಿ ನಟಿ ಅವರು.
ಇಲ್ಲ, ಏನು ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಹ್ಮ್ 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 ಹ್ಮ್
ಸಾರಿ.
Okay okay ma'am, okay.
ಹೇಳಿ ರಾಕೇಶ್.
ಹಾ ಸರ್, ಅದೇ ಇಶ್ಯೂಸ್ ಗೊತ್ತಿದೆ ನಿಮ್ಗೆ, ಈಗಾಗಲೇ ಎಲ್ಲ ಮಾಧ್ಯಮಗಳು ಮಾತನಾಡ್ತಾ ಇದೆ. ಸ್ಯಾಂಡಲ್ವುಡ್ ಕೂಡ ಈ ನಿಟ್ಟಿನಲ್ಲಿ ಹೋರಾಟಕ್ಕೂ ಕೂಡ ಮುಂದಾಗಿದೆ.
ಹಾ, ಯಾವ್ದು?
ಇದೇ ಹೇಮಾ ಸಮಿತಿ ತರ ಕರ್ನಾಟಕದಲ್ಲಿ ಒಂದು ಸಮಿತಿ ರಚನೆ ಮಾಡಬೇಕು ಅಂತ.
Fire fire fire.
ಹಾ ಸರ್, ನೀವು ಕರ್ನಾಟಕದಲ್ಲಿ ಫಿಲ್ಮ್ ಚೇಂಬರ್ ಅಧ್ಯಕ್ಷರಾಗಿ ನಿಮ್ಮ ಅಭಿಪ್ರಾಯ ಏನ್ ಸರ್ ಇದ್ರ ಬಗ್ಗೆ?
ಫೈರ್ ಒಳ್ಳೆ ಉದ್ದೇಶ ಅಲ್ಲ ಸರ್.
ಹ್ಮ್ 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 ಹ್ಮ್
ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ಸ್ವಲ್ಪ ಶೋಷಣೆ ನಡೀತಾ ನಡೀತಾ ಇದೆ ದೇಶದಲ್ಲಿ.
ಹ್ಮ್ ಹ್ಮ್
ಇದನ್ನ ನೋಡ್ತಾ ಇದೀವಿ. ವೆಸ್ಟ್ ಬೆಂಗಾಲ್ ತಗೊಳ್ಳಿ, ಈಗ ಕೇರಳ ತಗೊಳ್ಳಿ, ಈಗ hema hema commitee ಮಾಡ್ಬಿಟ್ಟು ಅಲ್ಲಿ ಮೀಟು ಹಗರಣಗಳು ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇಂತಹ ಸ ಮುಂದಿನ ಈಗ ಅನಾಹುತಗಳು ಆಗ್ಬಾರ್ದು ಅಂತಂದ್ರೆ ಈಗಲೇ ಇಮಿಡಿಯೇಟ್ ಸರ್ಕಾರ should take strict step.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ದೊಡ್ಡ ಪವರ್ಫುಲ್ ಆರ್ಡರ್ ಮಾಡಿದ್ರೆ ಇಂಥ ಅನಾಹುತಗಳು ತಡಿಬಹುದು ಅನ್ನೋದು ಒಳ್ಳೆ ಉದ್ದೇಶ, ಚೆನ್ನಾಗಿದೆ. ಅದು ನೂರೈವತ್ತು ಜನ ಸೈನ್ ಮಾಡಿದಾರಂತೆ.
ಹ್ಮ್ ಹ್ಮ್
ಆಮೇಲೆ ನಾನು ಅದು ಮಾ- ಒಳ್ಳೆ ಉದ್ದೇಶ ಇರೋದ್ರಿಂದ ನಾನು as citizen of India, first of all Film Chamber of Commerce president ಆಗಿ ಅದಕ್ಕೆ ನಾನು ಸಪೋರ್ಟ್ ಮಾಡೋದು ಧರ್ಮ ನಾನು ಮಾಡೇ ಮಾಡ್ತೀನಿ.
ಹ್ಮ್ ಹ್ಮ್
ಒಳ್ಳೇದು ಸರ್.
ಅಲ್ಲ ಸರ್, ಕೆಲವೊಂದ್ಸರಿ ಏನಾಗ್ಬಿಡುತ್ತೆ ಅಂದ್ರೆ ಈ ತರದ ಕಮಿಟಿ ರಚನೆ ಆದ್ಮೇಲೆ ಆ, ಅನಿವಾರ್ಯವಾಗಿ ಒಬ್ಬ ಕೆಲವೊಬ್ರು ತಲೆದಂಡ ಆಗ್ಬಿಡುತ್ತೆ. ಈಗ ಮೋಹನ್ ಲಾಲ್ ನೋಡಿ, ಅವರೇ ವಾಲಂಟಿಯರಿಯಾಗಿ ರಾಜೀನಾಮೆ ಕೊಟ್ಬಿಟ್ರು ತಮ್ಮ ಹುದ್ದೆಗೆ.
ಇಲ್ಲ, ಈಗ ಆ ಹುದ್ದೆ ಪ್ರೋಸ್ ಅಂಡ್ ಕಾನ್ಸಿಕ್ವೆನ್ಸ್ ಸರ್ಕಾರ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಮಾಡ್ಲಿ ಅಂತ ನನ್ನ ರಿಕ್ವೆಸ್ಟ್.
ಹಾ. ಹ್ಮ್ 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 ಹ್ಮ್
ಕರೆಕ್ಟಾ? ಅದು ಏನಾಗುತ್ತೆ, ಅದು ಸಮಿತಿ ಫಾರ್ಮೇಶನ್ ಮಾಡೋ ಮುಂಚೆ ಎರಡು ಫಾರ್ಮ್ ಇನ್ನೊಂದು ಕಮಿಟಿ ಮಾಡಿ ಅದು ಪ್ರೋಸೆಸ್ ಕಾನ್ಸಿಕ್ವೆನ್ಸ್ ಸ್ಟಡಿ ಮಾಡಿ ಮಾಡಿದ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ಒಳ್ಳೇದು, ಇದಕ್ಕೊಂದು ದೊಡ್ಡ ಸ್ಟ್ರಿಕ್ಟ್ ರೂಲ್ಸ್ ಮಾಡ್ಲೇಬೇಕಂದ್ರೆ ಈ ಮಾಡೋರಿಗೆ ನಾವೇನೋ ಕಾನೂನಲ್ಲಿ ಈಗ ಆಲ್ರೆಡಿ ಕಾನೂನು ಇದೆ, ಪನಿಷ್ಮೆಂಟ್ ಬಹಳ ಜನಕ್ಕೆ ಆಗಿದೆ.
ಹ್ಮ್ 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 ಹ್ಮ್
ಬಟ್ ಆದ್ರೂ ಕೂಡ ಇನ್ನೊಂದು ಸ್ಟ್ರಿಕ್ಟ್ ಆಕ್ಷನ್ ಕೊಟ್ಟು ಸರ್ಕಾರದಿಂದ ಇನ್ನೊಂದು ಮಟ್ಟದಲ್ಲಿ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಸರ್.
ಅಲ್ಲ, after that me too me too ನಾವು ಕೆಲವೊಂದು ಅದರಲ್ಲಿ ಲೋಪದೋಷಗಳು ಇದ್ವು. ಒಂದು ಕೆಲವೊಬ್ರು ಸುಮ್ಮನೆ ತೇಜೋವಧೆ ಮಾಡ್ಲಿಕ್ಕೆ ಆ ತರದ ಪ್ರಯತ್ನಗಳು ನಡೀತಾ ಇದ್ವು. ಬಟ್ ಈ ಕೇಸಸ್ ಅಲ್ಲೂ ಆ ತರ ಆಗೋ ಚಾನ್ಸಸ್ ಇದೆಯಾ ಅಂತ.
ಯಾವ್ದು?
ಈ ಮೀಟು
ಸರ್, ಯಾವ್ದು ಏನು ಪ್ರೆಡಿಕ್ಟ್ ಮಾಡಕ್ಕಲ್ಲ ಸರ್. ಸಂದರ್ಭಗಳಲ್ಲಿ ಏನ್ ಬೇಕಾದ್ರೆ ಆಗತ್ತೆ.
ಹ್ಮ್ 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 ಹ್ಮ್
ಅನ್ಫೋರ್ಸಿನ್ ಸರ್ಕಮ್ಸ್ಟೆನ್ಸ್ ಅಲ್ಲಿ ಯಾವ್ದೋ ಒಂದು ಇನ್ಸಿಡೆಂಟ್ ಆಗೋ ಮುಂಚೆ ನಡೆದ ಒಂದು ಕಾನೂನು ಇರ್ಲಿ ಬಿಡಿ, ವೈಟಿಂಗ್ಸ್ ಇರ್ಲಿ, ಸರ್ಕಾರಕ್ಕೆ ಒಂದು ಕಮಿಟಿ, ಅವರು ಏನ್ ಹೇಳ್ತಾರೆ ಗೊತ್ತಾ, ಅವ್ರು ಫೈರ್ ಕಮಿಟಿ ರೆಸ್ಪೆಕ್ಟ್ ಅಂದ್ರೆ let them form ಒಂದು committee with retired judge, High Court judge, Supreme Court judge.
ಹ್ಮ್ ಹ್ಮ್. ಹ್ಮ್ ಹ್ಮ್ hmm hmm ಹ್ಮ್ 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 ಹ್ಮ್
ಹಾ ಹಾ? ಏನ್ ಸರ್?
ಹಾ, ಹೇಳಿ ಸರ್, ಕೇಳ್ತಾ ಕೇಳ್ತದೆ ಹೇಳಿ. ಹಾ ಹಾ.
ಹಾ, ಜಡ್ಜ್ ಹಿಡ್ಕೊಂಡು
ಅಲ್ಲ, ಆ ಥರ ತಲೆಗಳಿದಾವ ಅಂತ ಹೇಳ್ತೀರಾ ಸರ್ ಲಾಸ್ಟ್ ಫೈನಲಿ? ಆ ಥರ ಕರ್ನಾಟಕದಲ್ಲೂ ನೀವು ಈ ಥರದೊಂದು ಆರೋಪ, ಬಲವಾದ ಆರೋಪ ಕೇಳಿ ಬಂದಾಗ ಒಂದು ದೊಡ್ಡ ಸ್ಥಾನದಲ್ಲಿ ಕೂತಿದ್ದೀರಾ, ಆ ಥರ ವಿಕೆಟ್ಗಳು ಕರ್ನಾಟಕದಲ್ಲಿ ಇದಾವೆ ಅಂತ ಭಾವಿಸ್ತೀರಾ ಸರ್ ನೀವು? ಹಾ.
ಹಾ, ನೆಟ್ವರ್ಕ್ ಇದೆ, ಪ್ರಾಬ್ಲಮ್ ಇತ್ತು, ಎಲ್ಲ ಹೊರಗಡೆ ಇತ್ತು, ದೂರ ಇತ್ತು.
ಹಾ, ಓಕೆ ಓಕೆ ಸರ್. ನನ್ನ ನನ್ನ ಲಾಸ್ಟ್ ಕ್ವಶನ್ ಸರ್ ಅದೇ, ಆ, ಆ ಥರ ವಿಕೆಟ್ಗಳು ಕರ್ನಾಟಕದಲ್ಲೂ ಇದಾವ ಅಂತ ಸ್ಯಾಂಡಲ್ವುಡ್ನಲ್ಲಿ ನಿಮಗೆ ಆ ಥರದ್ದು ಯಾವ್ದಾದ್ರು?
ಸರ್, ಅದು ಗೊತ್ತು ಸರ್, ಅದನ್ನ ನೋಡಿ ಸರ್, ಅದು ಹಿಡನ್, ಅದು ಗೊತ್ತಾಗಲ್ಲ.
ಹ್ಮ್ ಹ್ಮ್
ಅದು ಯಾರೋ ನಾಲ್ಕೈದು ಜನ ಸ್ವಲ್ಪ ಜನ ಕೊಟ್ಟಿಲ್ಲ ಅಂತ ಅವ್ರನ್ನ ಚೇತನ್ ಹೇಳಿ ನಮ್ಮಂತೂ ಗೊತ್ತಿಲ್ಲ.
ಹ್ಮ್ ಹ್ಮ್
ನಮ್ಮ ಬ- ನಮ್ಮ ನಾಲೆಡ್ಜ್ ಗೊತ್ತು, ಯಾರೋ ಬಂದು ಕಂಪ್ಲೇಂಟ್ ಮಾಡಿಲ್ಲ.
ಹ್ಮ್ ಹ್ಮ್
ಕಂಪ್ಲೇಂಟ್ ಮಾಡಿದ್ರೆ ನಾನು ಮಾತಾಡ್ಬೋದು ಅದು. ಅನ್ಲೆಸ್ ಅಂಟಿಲ್ ಇದೆ ಹೆಣ್ಮಕ್ಳು ಇದೆ, ಅತಿ ಸೂಕ್ಷ್ಮವಾದ ವಿಚಾರಗಳನ್ನ ಮಾತಾಡೋ ಮುಂಚೆ ಯೋಚನೆ ಮಾಡ್ಬೇಕಲ್ವಾ?
ಹ್ಮ್ ಹ್ಮ್
ನಮಗಂತೂ ಯಾರು ಒಂದು ನಾಡಿನ ಸಿಂಗಲ್ ಕಂಪ್ಲೇಂಟ್ ಬಂದಿಲ್ಲ sir.
Okay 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 sir, thank you, thank you.